ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಇಂಗ್ಲೀಷ್ ಮಾಡೆಲ್ ಕ್ವಶನ್ ಪೇಪರನ್ನು ಚರ್ಚೆ ಮಾಡೋಣ. ಇದು ಆದರ್ಶ ವಿದ್ಯಾಲಯ ಮತ್ತು ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಅನುಕೂಲಕರವಾಗುವಂತಹ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. ಮುಖ್ಯವಾಗಿ ಗ್ರಾಮರ್ ಅಂಶಗಳನ್ನು ಮಾತ್ರ ಇದು ಒಳಗೊಂಡಿದೆ. ಪ್ರಥಮ ಪ್ರಶ್ನೆ ಗಮನಿಸೋಣ. First question, R-S-L-T-S. ಇದೊಂದು ವರ್ಡು, ಶಬ್ದ. Identify the missing letters. ಇಲ್ಲಿ ಬರಬೇಕಾದಂಥ ಸ್ಪೆಲ್ಲಿಂಗ್ಗಳನ್ನು ತುಂಬಿ, ಬಿಟ್ಟ ಸ್ಥಳ ತುಂಬಿ ಅಂತ ಕೇಳಿದಾಗ option A E A, B E U, C U A, D U E. ಇದರ ಸರಿಯಾದಂಥ ಉತ್ತರ ಯಾವುದು ಅಂದಾಗ ರಿಸಲ್ಟ್ಸ್ ಆ್ಯಂಡ್ ರೋಸಸ್ ಅನ್ನುವಂತಹ ಪೋಯಮ್ ಇದೆ. ಆ ಪೋಯಮ್ನೊಳಗೆ ಬರುವಂತಹ ಮೇನ್ ಹೆಡ್ಡಿಂಗ್ ಇದು ರಿಸಲ್ಟ್ಸ್, ಇ ಮತ್ತು A. Option number A is the right answer. Next, add suitable suffix for weak. Weak ಅನ್ನುವಂಥ ಶಬ್ದಕ್ಕೆ ಸಫಿಕ್ಸನ್ನು ಸೇರಿಸಿ ಅಂತ ಕೇಳಿದ್ದಾರೆ. ಸಫಿಕ್ಸ್ ಅಂದರೆ ಶಬ್ದದ ಮುಂಭಾಗದಲ್ಲಿ, ಮುಂದಿನ ಭಾಗದಲ್ಲಿ ಸೇರಿಸುವಂತಹ ಪ್ರತ್ಯಯಗಳು. ಪ್ರಿಫಿಕ್ಸ್ ಅಂದರೆ ಶಬ್ದದ ಆರಂಭದಲ್ಲಿ ಸೇರಿಸುವಂತಹ ಪ್ರತ್ಯಯಗಳು. ಇಲ್ಲಿ ವೀಕ್ ಅನ್ನುವ ಶಬ್ದಕ್ಕೆ ಸೂಕ್ತವಾದಂತಹ ಪ್ರತ್ಯಯ ಯಾವುದು ಅಂದಾಗ ಗಮನಿಸಿ, ವೀಕ್ಲೆಸ್, ವೀಕ್ನೆಸ್, ವ್ಯಾಕ್ನೆಸ್, ವೀಕ್ನೆಸ್. ಇಲ್ಲಿ ಸರಿಯಾದಂಥ ಉತ್ತರ weakness. Option number B is the right answer. Next question number 3, plural form of man. Plural form ಅಂದರೆ ಬಹುವಚನ, ಬಹುವಚನ ರೂಪ ಕೇಳಿದ್ದಾರೆ. Man, mans, mens, men, men. ಇದರ ಸರಿಯಾದಂಥ ಉತ್ತರ men. Option number C is the right answer. ಇಲ್ಲಿ ಕೇವಲ ವೊವೆಲ್ ಮಾತ್ರ ಚೇಂಜ್ ಆಗ್ತದೆ, ಎ ಇದ್ದಲ್ಲಿ ಇ ಬರ್ತದೆ. ಹೀಗಾಗಿ ಇದು ಸರಿಯಾದಂಥ ಆನ್ಸರ್ ಆಗುತ್ತದೆ. Question number 4, the people who have power called the. ಯಾವ ವ್ಯಕ್ತಿ ಶಕ್ತಿಯನ್ನು, ಅಧಿಕಾರವನ್ನು ಹೊಂದಿರ್ತಾನ ಅವನನ್ನು ಏನಂತ ಕರೀತಾರೆ? Power, president, authority, power. Power man, power man, president, authority, power. ಇದರ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಅಥಾರಿಟಿ ಅನ್ನುವಂಥದ್ದು ಸೂಕ್ತವಾದಂತಹ ಉತ್ತರ ಆಗುತ್ತದೆ. ಪ್ರಾಧಿಕಾರ ಅನ್ನುವಂಥದ್ದು ಸರಿಯಾದ ಉತ್ತರ. Question number 5, the meaning of the word fair. F A I R, fair ಶಬ್ದದ ಸಮಾನಾರ್ಥಕ ಕೇಳಿದ್ದಾರೆ. ವಂಡರ್ಫುಲ್, ಬ್ಯೂಟಿಫುಲ್, ಗುಡ್, ರೋಸ್. ಇದರ ಸರಿಯಾದಂತಹ ಉತ್ತರ ಬ್ಯೂಟಿಫುಲ್.
Fair ಅಂದರೆ ಸುಂದರವಾದ, beautiful. Next question number 6, identify the word from the jumbled letters for letters. ಯಾವ ಶಬ್ದಕ್ಕೆ FORELSW ಈ ಸ್ಪೆಲ್ಲಿಂಗನ್ನು ಬಳಸಿ ಒಂದು ಸೂಕ್ತವಾದಂಥ ಶಬ್ದವನ್ನು ರಚನೆ ಮಾಡಬೇಕು. ಇದು ಫೋಲೆರ್ಸ್, ರೋ ಎಲ್ಫ್ಸ್, ಫ್ಲವರ್ಸ್, ಫೋಲ್ ರಫ್ಸ್. ಇದರ ಸರಿಯಾದಂಥ ಆನ್ಸರ್ ಯಾವುದು ಅಂದರೆ option number C, flowers. Question number 7, he is dash boy. Article ತುಂಬ ಕೇಳಿದ್ದಾರೆ. He is dash boy, and boy, a boy, the boy, at boy. ಯಾವುದು ಸರಿ ಆಗ್ತದೆ ಅಂದಾಗ ಅ ಬಾಯ್. ಇಲ್ಲಿ ವ್ಯಂಜನ ಇದೆ, ಕಾನ್ಸನೆಂಟ್ ಸೌಂಡ್ ಇದೆ, ಎ ಆಗಬೇಕು. ಬಾಯ್ ಅನ್ನೋ ಸಿಂಗಲ್ ವರ್ಡ್ ಇದೆ, ಹೀಗಾಗಿ ಎ ಅನ್ನುವಂಥದ್ದು ಸೂಕ್ತವಾದಂಥ ಆರ್ಟಿಕಲ್ ಆಗುತ್ತದೆ. Question number 8, flowing water means. Flowing water ಹರಿಯುವ ನದಿ, ಹರಿಯುವ ನೀರು, ಸಾರಿ, ಹರಿಯುವ ನೀರಿನ ನಾವೇನಂತ ಕರಿತೀವಿ ಅಂದಾಗ ಟ್ರೀಮ್, ಸ್ಟ್ರೀಮ್, ಟೀಮ್, ಕ್ರೀಮ್. ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಬಿ, ಸ್ಟ್ರೀಮ್, ಝರಿ. ಸ್ಟ್ರೀಮ್ ಅಂದರೆ ಝರಿ. Question number 9, change the gender of prince. Prince ಶಬ್ದದ ಸ್ತ್ರೀಲಿಂಗ ರೂಪ ಅಂದಾಗ ಪ್ರಿನ್ಸ್ ಅಂದರೆ ಯುವ ರಾಜ. ಈ ಶಬ್ದದ ಲಿಂಗ ಬದಲಿಸಿದಾಗ ಯುವ ರಾಣಿ. ಪ್ರಿನ್ಸ್, ಪ್ರಿನ್ಸೆಸ್, ಪ್ರಿನ್ಸಸ್, ಪ್ರಿನ್ಸಸ್ಸೆ. Option number B is the right answer, princess. Question number 10, identify the silent letter in this word. ಯಾವ ವರ್ಡ್ ಅದು? Psychology. PSYCHOLOGY. ಈ ಶಬ್ದದಲ್ಲಿ ಇರುವಂಥ ಸೈಲೆಂಟ್ ಲೆಟರ್ ಯಾವುದು ಅಂತ ಕೇಳಿದಾಗ SYOP. ಇದನ್ನು ಓದಿದಾಗ ನಿಮ್ಗೆ ಗೊತ್ತಾಗ್ತದೆ. ಸೈ ಖೋ ಲಾ ಜಿ. ಯಾವುದು ಸೈಲೆಂಟ್ ಆಗ್ತಾ ಇದೆ ಅಂತಂದರೆ ಪಿ. ಇದು ನಾವು ಸ್ಪೆಲ್ಲಿಂಗ್ ಬರೆಯುವ ಮಾತ್ರ ಪಿ ಅನ್ನು ಬಳಸ್ತೀವಿ, ಆದರೆ ಓದುವಾಗ ಪಿ ಸೈಲೆಂಟ್ ಆಗ್ತದೆ. ಯಾರೂ ಕೂಡ ಇದನ್ನು ಸೈಕಾಲಜಿ, ಸೈ ಅನ್ನೋದಲ್ಲ, ಸೈ ಅಂತಾರೆ. ಹೀಗಾಗಿ option number D, P is the right answer. Next question number 11, fast opposite word. Fast ಶಬ್ದದ ವಿರುದ್ಧ ಪದ. ಫಾಸ್ಟ್ ಅಂದರೆ ವೇಗ. Last, slow, true, full. ನೋಡಿ, ಹೆಚ್ಚಿನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಫಸ್ಟ್ ಆಪ್ಷನ್ ಗಮನಿಸಿ ಅವ್ರು ಏನು ಕೇಳಿದ್ದಾರೆ, ನಾವು ಏನು ಆನ್ಸರ್ ಮಾಡಬೇಕು ಅನ್ನೋದನ್ನು ಗಮನಿಸದೆ ಇದು ಯಾವುದು ಜೋಡಿ ಆಗ್ತದೆ ಅನ್ನುವಂಥ ವಿಚಾರದಲ್ಲಿ ಲಾಸ್ಟ್ ಅನ್ನುವಂಥದ್ದನ್ನು ಹಾಕ್ತಾರೆ. ಫಾಸ್ಟ್, ಲಾಸ್ಟ್ ಇದು ರೈಮಿಂಗ್ ವರ್ಡ್ ಆಗ್ತದೆ. ಬಟ್ ಅವ್ರು ಕೇಳಿದ್ದು ಅಪೋಸಿಟ್ ವರ್ಡ್ ಆಗಿರೋದ್ರಿಂದ ಸ್ಲೋ ಅನ್ನುವಂಥದ್ದು ಸರಿಯಾದಂಥ ಉತ್ತರ. Option number B is the right answer. Next question number 12. The father asked him to throw coin into the dash: lake, sea, well, river. ಇಲ್ಲಿ ಒಂದು ಪಾಠದಲ್ಲಿ ಬರುವಂಥ ಪ್ರಶ್ನೆ ಇದು. ತಂದೆ ಏನು ಮಾಡ್ತಾನೆ? ಮಗನಿಗೆ ಒಂದು ಕಾಯಿನನ್ನು, ನಾಣ್ಯವನ್ನು ಎದರಲ್ಲಿ ಒಯ್ಯಾಕೆ ಹೇಳ್ತಾನೆ, ಯಾವ ಸ್ಥಳದಲ್ಲಿ ಒಯ್ಯಾಕೆ ಹೇಳ್ತಾನೆ ಅಂತ ಕೇಳಿದಾಗ ಲೇಕ್ ಕೆರೆ, ಸಿ ಸಮುದ್ರ, ವೆಲ್ ಬಾವಿ, ರಿವರ್ ನದಿ. ಇದರ ಸರಿಯಾದಂಥ ಉತ್ತರ ವೆಲ್ ಅನ್ನುವಂಥದ್ದಾಗ್ತದೆ. ಬಾವಿಯಲ್ಲಿ ಒಯ್ಯಾಕೆ ಹೇಳ್ತಾನೆ. ಅವನು ಏನು ಮಾಡ್ತಾನೆ? ನಾಣ್ಯವನ್ನು ಓದ ಏನೂ ವಿಚಾರ ಮಾಡದೆ ಹೋಗಿ ಅದರಲ್ಲಿ ಒಗಿತಾನೆ. Next, the snake dash: hiss, moos, trumpets, barks. The snake ಅಂದಾಗ ಆ್ಯನಿಮಲ್ ಸೌಂಡ್ ಕೇಳಿದ್ದಾರೆ. ಸ್ನೇಕ್ ಅಂದಾಗ ಹಿಸ್ ಅನ್ನುವಂಥದ್ದು ರೈಟ್ ಆನ್ಸರ್ ಆಗುತ್ತದೆ. ಮೂಸ್ ಅನ್ನುವಂಥದ್ದು ಕೌದಾಗ್ತದೆ. ಟ್ರಂಪೆಟ್ಸ್ ಅನ್ನುವಂಥದ್ದು ಎಲಿಫೆಂಟ್ ಆಗ್ತದೆ. ಬಾರ್ಕ್ಸ್ ಅಥವಾ ಬಾರ್ಕ್ ಅನ್ನುವಂಥದ್ದು ಡಾಗ್ದಾಗ್ತದೆ. ಈ ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿದ್ದು, ಮೂಡುಬಿದಿರೆ ಪರೀಕ್ಷೆಯಲ್ಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದರು. ಆಮೇಲೆ ಮೊರಾರ್ಜಿ ಪರೀಕ್ಷೆಯಲ್ಲೂ ಕೂಡ ಈ ರೀತಿಯ ಒಂದು ಪ್ರಶ್ನೆಯನ್ನು ಕೇಳಿದರು. Next question number 14. 25 years is called as the dash. 25 ವರ್ಷಗಳ ಆಚರಣೆಯನ್ನು ನಾವೇನಂತ ಕರಿತೀವಿ? Decade, century, silver jubilee, anniversary. ಇದರ ಸರಿಯಾದಂಥ ಉತ್ತರವನ್ನು ಗಮನಿಸಿದಾಗ ಡಿಕೇಡ್ ಅಂದರೆ ದಶಕ. ದಶಕ ಅಂದರೆ 10, ದಶಮಾನೋತ್ಸವ ಅಂತ ಕರಿತೇವೆ ನಾವು. ಇಲ್ಲಿ ಕೇಳಿದ್ದು 25, 10 ಅನ್ನೋದು ತಪ್ಪಾಗ್ತದೆ. ಸೆಂಚುರಿ ಅಂದರೆ 100 ವರ್ಷಗಳ ಕಾರ್ಯಕ್ರಮ. ಶತಮಾನೋತ್ಸವ ಇದು ಕೂಡ ಬರೋದಿಲ್ಲ. ಆ್ಯನಿವರ್ಸರಿ ಅಂದರೆ ವಾರ್ಷಿಕೋತ್ಸವ, ಒಂದು ವರ್ಷದ ನಂತರ ಆಚರಿಸಿಕೊಳ್ಳುವಂಥ ಹಬ್ಬ. ಸಿಲ್ವರ್ ಜುಬ್ಲಿ ಅನ್ನುವಂಥದ್ದು 25 years after celebration year ಅಂದರೆ ಸಿಲ್ವರ್ ಜುಬ್ಲಿ, ರಜತ ಮಹೋತ್ಸವ. It is a right answer. Next question number 15. Long form of we are. ಇದು ಓದಬೇಕಾದ್ರೆ ಗೊತ್ತಾಗ್ಬಿಡ್ತದೆ. ಇದು ಲಾಂಗ್ ಫಾರ್ಮ್ ಕೇಳಿದ್ದಾರೆ. ಎದರದಪ್ಪ ಅಂದರೆ we are. ಇದು ಶಾರ್ಟ್ ಫಾರ್ಮ್ ಇದೆ, ಅದನ್ನು ನಾವು ಲಾಂಗ್ ಫಾರ್ಮ್ ಮಾಡಿ ಬರೀಬೇಕು. We or, we are, we are, we are. Option number D is the right answer. Next question number 16. There are dash parts of speech. Parts of ಸ್ಪೀಚ್ಗಳು ಎಷ್ಟಿದಾವೆ ಕೇಳಿದರೆ ಪ್ರಶ್ನೆ. 7, 8, 9, 10. ಇದರ ಸರಿಯಾದಂಥ ಆನ್ಸರ್ ಯಾವುದಂದರೆ option number B, 8. 8 is the correct answer. ನೋಡಿ, ಈ ರೀತಿಯಾಗಿ ಪ್ರಮುಖ ವ್ಯಾಕರಣ ಅಂಶಗಳನ್ನು ನಾವು ಗಮನಿಸಿದ್ವಿ.
ಯಾರೆಲ್ಲ ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಿ, ಅವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.